ಈ ಒಂದು Valentine's Day ಗೆ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು bangalore ನ ಟಾಪ್ ಫೈವ್ ಡೇಟಿಂಗ್ ಸ್ಪಾಟ್ಗೆ. ಸೊ ಈ ಒಂದು ಸ್ಪಾಟ್ಸ್ ಬಗ್ಗೆ ಹೇಳ್ಬೇಕಾದ್ರೆ ಒಂದಕ್ಕಿಂತ ಒಂದು ತುಂಬಾ ತುಂಬಾ ದೂರ ಇದೆ. ಅಂಡ್ ಇದಕ್ಕೆ ನಾವು ಚೂಸ್ ಮಾಡಿರುವಂಥ ವೆಹಿಕಲ್ ಬೇರೆ ಯಾವುದು ಅಲ್ಲ, ಇಲ್ಲಿರುವಂತಹ ಎಂ ಜಿ ಕಾಮೆಟ್. ಸೊ ಇದ್ರ ಬಗ್ಗೆ ಇದನ್ನೇ ಯಾಕೆ ಚೂಸ್ ಮಾಡಿದೀವಿ ಅಂದ್ರೆ, ಈ Valentine's Day ಗೆ ಇದಕ್ಕಿಂತ ಕ್ಯೂಟ್ ಆಗಿರುವಂಥ ಮತ್ತೊಂದು ಕಾರು ಬೇರೆ ಇಲ್ಲ. ಅಂಡ್ ಈ ಟ್ರಾಫಿಕ್ ಅಲ್ಲಿ ಈ ರೇಂಜ್ ಆಂಗ್ಸೈಟಿ ಎಲ್ಲ ಇರುವಾಗ ಇದು ಯಾವ ರೀತಿ ಟ್ಯಾಕಲ್ ಮಾಡುತ್ತೆ ಅನ್ನೋದು ನಮ್ಮ ಒಂದು ಪ್ರಶ್ನೆ. ಸೊ ಬನ್ನಿ ಶುರು ಮಾಡೋಣ. ಸೊ ನಾನು ಆವಾಗಲೇ ಹೇಳ್ದಂಗೆ ನಾವು ಹೋಗ್ತಿರುವಂಥ ಮೊದಲನೇ ಪ್ಲೇಸ್, ನಿಮ್ಮ ವ್ಯಾಲೆಂಟೈನ್ನ ನೀವು ಕರ್ಕೊಂಡು ಹೋಗೋಕ್ಕೆ ಆಗುವಂತಹ ಒಂದು ಚೆನ್ನಾಗಿರುವಂಥ ಒಂದು ಸ್ಪಾಟ್ ಯಾವುದಂದ್ರೆ ತುಂಬಾ ನ್ಯಾಚುರಲ್ ಆಗಿರುವಂಥದ್ದು ಬೇರೆ ಯಾವುದು ಅಲ್ಲ, ನಮ್ಮ Madiwala lake. So Madiwala lake ಬಗ್ಗೆ ಮಾತಾಡಬೇಕಾದ್ರೆ ಆ ಕೋರ್ಮಂಗ್ಲದಿಂದ ಕೋರಮಂಗಲ ಫಸ್ಟ್ ಬ್ಲಾಕಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿದೆ. ನೀವು ಮಡಿವಾಳ ಬಂದರೆ ಸಾಕು, ಮಡಿವಾಳದಿಂದ ಈ ಒಂದು ಲೇಕ್ ತುಂಬಾ ಹತ್ರ ಆಗುತ್ತೆ. ಆ, ಈ ಒಂದು ಲೇಕ್ನ ಸ್ಪೆಷಾಲಿಟಿ ಏನು ಅಂದ್ರೆ, ಇಲ್ಲಿ ತುಂಬಾ ಗ್ರೀನರಿ ಇರುತ್ತೆ ಯಾವಾಗಲೂ, ಅಂಡ್ ಯಾವಾಗಲೂ ನೆರಳಿರುತ್ತೆ. ಜೊತೆಗೆ ಇಲ್ಲಿ ನಿಮಗೆ ಬೋಟಿಂಗ್ ಆಗಿರ್ಬೋದು, ಆ ರೀತಿ ತುಂಬಾ ಆಕ್ಟಿವಿಟೀಸ್ ಎಲ್ಲ ಇರುತ್ತೆ. ಏನಿಲ್ಲ ಅಂದ್ರೂ ಕೂಡ ನಿಮ್ಮ ಒಂದು ಆಪ್ತರ ಜೊತೆ ಬಂದು ಒಂದಷ್ಟು ಪ್ರೈವೇಟ್ ಆಗಿನೋ ಅಥವಾ ಅಂದ್ರೆ ತುಂಬಾ ಕಾಮ್ ಆಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಈ ಒಂದು ಲೇಕ್ ತುಂಬಾನೇ ಚೆನ್ನಾಗಿದೆ. ಸೊ ಇವತ್ತು ನಾವು ಹೋಗ್ತಿರೋದು ಫಸ್ಟ್ನೇ ನಮ್ಮ ಸ್ಪಾಟ್ ಅದು. ಸೊ ಇನ್ನೊಂದು ಈ ಒಂದು ಇಲ್ಲಿಗೆ ಬರುವಂತ ನಿಮಗೆ ದಾರಿ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಸಣ್ಣದಾಗಿರುವಂತ ದಾರಿ. ಬಟ್ ಈ ಒಂದು ಎಂ ಜಿ ಕಾಮೆಟ್ ಇದೆಯಲ್ಲ, ಈ ಒಂದು ಸಣ್ಣ ದಾರಿ ಅದನ್ನು ಕೂಡ ತುಂಬಾ ಚೆನ್ನಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಯಾಕಂದ್ರೆ ಇದೊಂದು ಸೈಜ್ ಅಂತ ಹೇಳ್ಬೋದು. ಸೊ ಈ ಒಂದು ಸೈಜ್ಗೆ ಇಂಥ ರೋಡಲ್ಲಿ ಇಂಥ ವೆಹಿಕಲ್ ಬಿಟ್ಟು ಬೇರೆ ಯಾವುದು ಅಷ್ಟು ಆಪ್ಟ್ ಆಗಿರಲ್ಲ ಅನ್ನೋದು ನನ್ನೊಂದು ಅನಿಸಿಕೆ. ಅಂಡ್ ಅದು ನಾನು ಇಲ್ಲಿಗೆ ಬರ್ತಿರುವಾಗ ನಂಗೆ ಅದು ಇನ್ನೂ ಕೂಡ ಮನವರಿಕೆ ಆಯ್ತು. ಸೊ ನಾನು ಹೇಳಿದ್ನಲ್ಲ, ಇದೇ Madiwala lake. Actually unfortunately ನಾವು ಇಲ್ಲಿಗೆ ಬಂದಾಗ ಇದೀಗ ಸದ್ಯ ಕ್ಲೋಸ್ ಆಗಿದೆ, B B M P hand over ಆಗಿದೆ, ನಾಲ್ಕು ಗಂಟೆ ಮೇಲೆ ಕ್ಲೋ ಓಪನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನಾನು ಹೇಳಿದ ಪ್ಲೇಸ್ ಇದೆ. ಇಲ್ಲಿ ಬಂದ್ರೆ ನಿಮಗೆ ಇಲ್ಲಿ ಪಾರ್ಕಿಂಗ್ ಇದೆ ಅಂಡ್ ಇಲ್ಲಿ ನಿಮ್ಗೆ ಬೇಕಂತ ರಿಫ್ರೆಶ್ಮೆಂಟ್ ಎಲ್ಲ ಸಿಗುತ್ತೆ. ಅಂಡ್ ಸಂಜೆ ಅಂತೂ ಸಖತ್ತಾಗಿರುವಂತ ವ್ಯೂ ಇರುತ್ತೆ, ತುಂಬಾ ಜನ ಬರ್ತಾರೆ. ಸೊ ನಾನು ಹೇಳೋದಷ್ಟೇ, ನಿಮ್ಮ ಒಂದು ವ್ಯಾಲೆಂಟೈನ್ ನ ನೀವು ಇಲ್ಲಿ ಕರ್ಕೊಂಡ್ ಬಂದ್ರೆ ಇದೊಂದು ಒಳ್ಳೆ ಡೇಟಿಂಗ್ ಸ್ಪಾಟ್ ಆಗಿ ನಿಮ್ಗೆ ತೋರುತ್ತೆ. ಸೊ ನಮ್ಮ ಡೇಟಿಂಗ್ ಸ್ಪಾಟ್ ನ ಎರಡನೇ ಪ್ಲೇಸ್ ಯಾವುದು ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, church street ಮತ್ತೆ ಎಂ ಜಿ ರೋಡ್. ಸೊ ಅದರಲ್ಲೂ ಕೂಡ ಈ church street ಇದೆಯಲ್ಲ, ಇಲ್ಲಿ ನಿಮಗೆ ನಿಮ್ಮ ವ್ಯಾಲೆಂಟೈನ್ ಕರ್ಕೊಂಡ್ ಬಂದು ಒಂದು ವಾಕ್ ಆಗಿರ್ಬೋದು ಅಥವಾ ನಿಮಗೆ ಹ್ಯಾಂಗ್ಔಟ್ಸ್ ಆಗಿರ್ಬೋದು, ಬೇಕಂತ ರಿಫ್ರೆಶ್ಮೆಂಟ್ ಆಗಿರ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ತುಂಬಾ ಕೆಫೆಸ್ ಇದಾವೆ ಅಂಡ್ ತುಂಬಾ ಪಬ್ ರೀತಿಯಾದ ಜಾಗಗಳಿದೆ. ಸೊ ನಿಮಗೆ ಬೇಕಾದಂತ ರೀತಿಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಹಾಗಾಗಿ bangalore ಲ್ಲಿ ನಿಮಗೆ ನಿಮ್ಮ ವ್ಯಾಲೆಂಟೈನ್ ಕರ್ಕೊಂಡು ಒಂದು ವಾಕ್ ಹೋಗೋದಕ್ಕೆ ಇಷ್ಟು ಚೆನ್ನಾಗಿರುವಂತ ಪ್ಲೇಸ್ ಬೇರೆ ಯಾವ್ದಿಲ್ಲ ಅಂತಾನೆ ಹೇಳ್ಬೋದು. ಸೊ ಅದ್ರಲ್ಲಿ ನಿಮಗೆ ಇಲ್ಲಿ ತುಂಬಾ ಫ್ಯಾನ್ಸಿ ಆಗಿರುವಂತ ಶಾಪ್ಸ್ ಎಲ್ಲ ಇದೆ, ಕೆಫೆ ಆಗಿರ್ಬೋದು ಅಥವಾ ನೀವು ಇಲ್ಲಿ ಹಿಂದೆ ನೋಡ್ತಿರುವಂತ ಈ ಒಂದು ಜಾಗ ಆಗಿರ್ಬೋದು ಅಂಡ್ ನಿಮ್ಮ ಒಂದು ರೋಡ್ ಆಗಿರ್ಬೋದು. ಅದ್ರಲ್ಲೂ ಕೂಡ ನೀವು ಈವ್ನಿಂಗ್ ಅಲ್ಲಿ ಒಂದು ವಾಕ್ ಎಲ್ಲ ಹೋಗ್ತೀವಿ ಅಂದ್ರೆ ಇದಂತೂ ಸಖತ್ತಾಗಿರುವಂತ ಪ್ಲೇಸ್ ಅಂತಾನೆ ಹೇಳ್ಬೋದು.
ಸೊ ನಮ್ಮ ಈ ಒಂದು ಡೇಟಿಂಗ್ ಸ್ಪಾಟ್ ನ ಮೂರನೇ ಪ್ಲೇಸ್ ಯಾವುದು ಅಂದ್ರೆ ಎಲ್ರಿಗೂ ಗೊತ್ತೇ ಇರುವಂತದ್ದೇ cubbon park. So Cubbon park ನ ಯಾಕೆ ನಾವು ಇದಕ್ಕೆ ಸಜೆಸ್ಟ್ ಮಾಡ್ತೀವಿ ಅಂದ್ರೆ ಸಿಕ್ಕಾಪಟ್ಟೆ ತುಂಬಾ ದೊಡ್ಡದಾಗಿರುವಂತ ಜಾಗ, ತುಂಬಾ ಜನ ಬರ್ಬೋದು. ಅಂಡ್ ಇಲ್ಲಿ ತುಂಬಾ ಹೊತ್ತು ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು, ಯಾರು ಬಂದು ಏನು ಕೇಳಲ್ಲ. ಸೊ ಈ ರೀತಿಯಾದಂತಹ ಒಂದು ಜಾಗ ಇದು. ಅಂಡ್ ತುಂಬಾನೇ ಫೇಮಸ್ ಆಗಿರುವಂತದ್ದು. ಸೊ ಯಾರೇ ಬಂದ್ರು bengaluru ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ ಗಾರ್ಡನ್ ಸಿಟಿ. ಅದರಲ್ಲೂ ಕೂಡ ತುಂಬಾ ದೊಡ್ಡ ಗಾರ್ಡನ್ಸ್ ಯಾವ್ದು ಅಂತ ಕೇಳಿದ್ರೆ ಒಂದು cubbon park and ಇನ್ನೊಂದು ಲಾಲ್ಬಾಗ್. ಸೊ ನಾನ್ ಚೂಸ್ ಮಾಡಿರುವಂತದ್ದು cubbon park ಅಥವಾ ಲಾಲ್ಬಾಗ್, ನಿಮ್ಗೆ ಯಾವ್ದಕ್ಕೆ ಬೇಕಾದ್ರೂ ಹೋಗ್ಬೋದು. ಅಂಡ್ ನಾನಿರೋದು cubbon park ಅಲ್ಲಿ. ಸೊ ಇದಿಷ್ಟು ನಮ್ಮ ಮೂರು ಟಾಪ್ ತ್ರೀ ಪ್ಲೇಸಸ್ ಆಯ್ತು. ಅಂಡ್ ನೆಕ್ಸ್ಟ್ ಪ್ಲೇಸ್ ಯಾವ್ದು ಅಂತ ನಿಮ್ಗೆಲ್ಲ ಕ್ಯೂರಿಯಾಸಿಟಿ ಇರ್ಬೋದು. ಸೊ ಮುಂದಿನ ಪ್ಲೇಸ್ ಬೇರೆ ಯಾವುದು ಅಲ್ಲ, ನಮ್ಮ ಇಲ್ಲೊಂದು ಗಾಂಧಿ ಎಂ ಜಿ ರೋಡ್ ಏನಿದೆ ಅಲ್ಲಿ ನಮಗೆ ಒಂದು ಹೋಟೆಲ್ ಇದೆ. ಸೊ ಇಷ್ಟು ಹೊತ್ತು ನಾನು ಹೇಳಿರೋದೇನಂದ್ರೆ ನೀವು ನ್ಯಾಚುರಲ್ ಆಗಿ ಬಂದು ಒಂದು ಏನ್ ಹೇಳಿ ನೈಸರ್ಗಿಕವಾಗಿರುವಂತ ಒಂದು ಜಾಗ, ತುಂಬಾ ಹೊತ್ತು ನ್ಯಾಚುರಲ್ ಆಗಿ ಟೈಮ್ ಸ್ಪೆಂಡ್ ಮಾಡುವಂಥದ್ದು. ಇನ್ನಿರುವಂಥ ಸ್ವಲ್ಪ ಪಾಶ್ ಆಗಿರುವಂಥದ್ದು, ಅದು ಬೇರೆ ಯಾವ್ದಲ್ಲ, ಏರ್ಲೈನ್ ಅಂತ ಒಂದು ಹೋಟ್ಲ್ ಇದೆ. ಸೊ ಅಲ್ಲಿ ಹೋಗಿ ಅಲ್ಲಿ ನೀವು ನಿಮ್ಮ ವ್ಯಾಲೆಂಟೈನ್ ಜೊತೆ ಹ್ಯಾಂಗ್ ಔಟ್ ಮಾಡ್ಬೋದು. ಅಂಡ್ ಡ್ರಿಂಕ್ಸ್ ಏನಾದ್ರು ಬೇಕಾದ್ರೆ ತಗೊಬೋದು, ಅಂದ್ರೆ ಮೀನ್ಸ್ ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಸಾಫ್ಟ್ ಡ್ರಿಂಕ್ಸ್ ಆಗಿರ್ಬೋದು, ನಿಮ್ಗೆ ಬೇಕಾಗಿರೋದೆಲ್ಲ ತಗೊಳ್ಬೋದು. ಸೊ ಆ ರೀತಿಯ ಅಂತ ಒಂದು ಜಾಗ. ಸೊ ಅಲ್ಲಿ ಹೋಗಿ ಅದ್ರ ಬಗ್ಗೆ ಹೇಳ್ತೀನಿ. ಸೊ ನಾವಿರೋದು ಡೇಟ್ ಸ್ಪಾಟ್ನ ಕೊನೆಯ ಪ್ಲೇಸ್ ಆಗಿರುವಂತಹ ಏರ್ಲೈನ್ಸ್ ಹೋಟೆಲ್ಸ್ ಅಲ್ಲಿ. ಸೊ ಏರ್ಲೈನ್ಸ್ ಹೋಟೆಲ್ ಅಂತ ನಾನು ಫಸ್ಟ್ ಕೇಳಿದಾಗ ಏನೋ ಅನ್ಕೊಂಡೆ, ಬಟ್ ಇಲ್ಲಿ ಬಂದಾಗ ಗೊತ್ತಾಯ್ತು ತುಂಬಾ ಪಾಶ್ ಆಗಿರುವಂಥ ಜನ ಅಲ್ಲ, ತುಂಬಾ ಮೀಡಿಯಂ ಆಗಿರೋ ಜನ ಅಲ್ಲ. ಸೊ ಯಾರಿಗೆ ಬೇಕಾದ್ರೂ ಇಲ್ಲಿ ಬಂದು ಚಿಲ್ ಮಾಡ್ಬೋದು. ಸೊ ಇಲ್ಲಿರುವಂತಹ ಈ ಒಂದು ವೆದರ್ ಏನಿದೆ ಇದು ಆ ರೀತಿ ಇದೆ. ಇಲ್ಲಿರುವಂತಹ ಅಟ್ಮಾಸ್ಫಿಯರ್ ಆಗಿರ್ಬೋದು, ಇಲ್ಲಿರುವಂತಹ ಒಂದು ಶಾಪ್ಸ್ ಆಗಿರ್ಬೋದು, ನಿಮ್ಗೆ ಬೇಕಾಗಿರುವಂತಹ ಫುಡ್ನೆಲ್ಲ ಇಲ್ಲಿ ಆರ್ಡರ್ ಮಾಡ್ಕೊಂಡು ತಿನ್ಬೋದು. ಆ್ಯಂಡ್ ತುಂಬಾ ಹೊತ್ತು ಇಲ್ಲಿ ಕಾಲ ಕಳಿಬೋದು. ಆ್ಯಂಡ್ ನೀವೆಲ್ಲ ಸುತ್ತಮುತ್ತ ನೋಡ್ತಾ ಇದ್ದೀರಾ ಹೇಗಿದೆ ಅಂತ. ಸೊ ಇದು ಆಕ್ಚುಲಿ ನಾನು ಹೇಳಿದ್ದೀನಿ, ತುಂಬಾ bangalore ಲ್ಲಿ ಸಿಕ್ಕಾಪಟ್ಟೆ ಡೇಟಿಂಗ್ ಸ್ಪಾಟ್ಸ್ ಎಲ್ಲ ಇದಾವೆ, ಇಲ್ಲ ಅಂತ ಅಲ್ಲ, ಎಲ್ಲೋದ್ರೂ ಕೂಡ ಡೇಟಿಂಗ್ ಸ್ಪಾಟೇ. ಬಟ್ ನಾನು ಪಿಕ್ ಮಾಡಿರೋ ತುಂಬಾ ಎಕ್ಸಾಟಿಕ್ ಆಗಿರೋ, ತುಂಬಾ ಚೆನ್ನಾಗಿರುವಂತ, ಎಲ್ಲರೂ ಕೂಡ ಆಕ್ಸೆಸ್ ಮಾಡುವಂತ ಒಂದಷ್ಟು ಸ್ಪಾಟ್ನ ನಾನು ನಿಮಗೆ ಹೇಳಿದ್ದೀನಿ. ಸೊ ನಿಮಗೆ ಈ ಏರ್ಲೈನ್ಸ್ ಹೋಟೆಲ್ಸ್ ಬಗ್ಗೆ ಏನು ಅನಿಸ್ತು ಅಂತ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸ್ಬೇಕು. ಸೊ ಇದಪ್ಪ ಆಕ್ಚುಲಿ ನಾವು ಬೆಳಗ್ಗೆಯಿಂದ ನಿಮಗೆ ಹುಡುಕಿರುವಂಥ top four dating spots in Bangalore. So ಇದಲ್ಲದೆ ನಿಮಗೂ ತುಂಬಷ್ಟು ಗೊತ್ತಿರುತ್ತೆ, ನೀವು ತುಂಬಾ ಕಡೆ ಹೋಗಿರ್ತೀರಿ. ಬಟ್ ನಾನು ಹೇಳಿದ್ನಲ್ಲ, ನಮಗೆ ಒಂದಷ್ಟು ಇಷ್ಟ ಅಂತ ಅನ್ಸಿರೋ ನಾಲ್ಕು ಪ್ಲೇಸ್ ನಾನು ಹೇಳಿದ್ದೀನಿ. ನಾಲ್ಕು ಪ್ಲೇಸ್ ಅಂದ್ರೆ ನಿಮಗೆ ಅದರಲ್ಲಿ cubbon park ನಾವು ಹೇಳಿದ್ರು ಕೂಡ ಲಾಲ್ಬಾಗ್ ಬರುತ್ತೆ, ಅಂಡ್ ಅದೇ ರೀತಿ church street ಹೇಳಿದ್ರು ಕೂಡ ಎಂ ಜಿ ರೋಡ್ ಬರುತ್ತೆ. ಸೊ ಈ ರೀತಿಯಾದಂಥ ಹಲವಾರು ಪ್ಲೇಸ್ಗಳು ಅದರಲ್ಲಿ ಇನ್ಕ್ಲೂಡ್ ಆಗಿವೆ. ನಾವಂತೂ ಈ ಒಂದು ಒಂದಷ್ಟು ಡೇಟಿಂಗ್ ಸ್ಪಾಟ್ ನಾವು ಈ ಒಂದು ಎಂ ಜಿ ಕಾಮೆಟ್ ಜೊತೆ ತುಂಬಾ ಚೆನ್ನಾಗಿ ಟ್ಯಾಕಲ್ ಮಾಡಿದ್ವಿ ಅಂತ ಹೇಳಿದ್ವಿ. ಅಂಡ್ ಒಂದೇ ದಿನದಲ್ಲಿ ಸಿಟಿಲೆಲ್ಲ ಓಡ್ಸೋಕೆ ತುಂಬಾ ನೀಟಾಗಿರುವಂಥ ಕಾರು, ತುಂಬಾ ನ್ಯಾರೋ ಆಗಿರುವಂಥ ಸ್ಪೇಸಸ್ ಎಲ್ಲ ಇದು ತುಂಬಾ ನೀಟಾಗಿ ಟ್ಯಾಕಲ್ ಮಾಡುತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು ಟಾಪ್ ಫೋರ್ ಡೇಟಿಂಗ್ ಸ್ಪಾಟ್ಸ್ ಬಗ್ಗೆ. ಅಂಡ್ ಇದು ಬಿಟ್ಟು ನಿಮಗೆ ಬೇರೆ ಯಾವ್ದು ಗೊತ್ತಿದ್ರೆ ಖಂಡಿತ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಅಂಡ್ ಮತ್ತೆ ಮತ್ತೆ ಸಿಗ್ತೀನಿ. It's abhishek mohandas signing off.